ಇವತ್ತೊಂದಿನ ಸಂಡೇ ಹೆಂಗಾರ ಕಳಿಬೇಕು, ಮತ್ ನಾಳಿಂದ ಆಫೀಸ್ನ್ಯಾಗ ಟೈಮ್ ಹೋಕ್ಕೈತಿ. ಮನ್ಯಾಗ ಕುಂತು ಕುಂತು ಎಷ್ಟಂತ ನನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಪಟ್ಟು ಸಾಕಾಗಿ ಹೋಗಿ ಒಂಚೂರು ಸುತ್ತಾಡ್ಕೊಂಡು ಬರ್ಬೇಕಂತ ಹೋದ್ರ ಆ ಮನೆ ಹಾಳಿ ಸೋನಲ್ ಬಂದ್ ಎಲ್ಲ ಹಾಳು ಮಾಡಿಬಿಟ್ಲು. ಜೀವನ ಪೂರ್ತಿ ದುಡಿದು ಹಿಡ್ದಿದ್ದ ಮನಿನ ಈಕಿ ಹೆಸರು ಮಾಡಿದೆ, ಈಕಿ ಒಯ್ದು ಅವನ ಹೆಸರಿಗೆ ಮಾಡಿ. ಈ ಜಗತ್ತಿನ ನಿಯಮನ ಹಂಗೈತಿ, ಮೋಸಕ್ಕ ಮೋಸನ ಸಿಗುದು. ಫೋನ್ ಬರಾಕತ್ತೈತಿ. ಹಲೋ.
ಹಲೋ ಶಂಕರ್.
ಯಾರು ಗೊತ್ತಾಗ್ಲಿಲ್ಲ.
ನಾನ್ರೀ ನಿಮ್ ಫ್ರೆಂಡು, ನಿಮ್ ಮನೆ ಓನರು, ಗುರ್ತಾಯ್ತಾ?
ಹೇಳ್ಪಾ ದೋಸ್ತ, ನಿನ್ನನ್ನು ಹೆಂಗ ಮರ್ಯಾಕ್ ಸಾಧ್ಯ?
ಏನಿಲ್ಲ, ಎಲ್ಲರೂ ಸೇರ್ಕೊಂಡು ಇವತ್ತ ಎಲ್ಲರ ಹೊರಗಡೆ ಸುತ್ತಾಡಕ್ ಹೋಗುಣ ಅನ್ಕೊಂಡಿದ್ವಿ.
ಹೌದಾ?
ನೀ ನೋಡಿದ್ರ ಎಲ್ಲೂ ಹೊರಗ್ ಬರಲ್ಲ, ಅದಕ್ಕ ಇವತ್ತ ನಿನ್ನ ನಮ್ ಜೊತೆ ಕರ್ಕೊಂಡು ಹೋಗ್ಬೇಕಂತೇಳಿ ಫೋನ್ ಮಾಡಿದ್ದೆ.
ದೋಸ್ತ, ಏನು ತಿಳ್ಕೊಬೇಡ, ನಂಗೆ ಯಾಕೋ ಬರಾಕ ಮನಸ್ಸಿಲ್ಲ, ನೀವ್ ಹೋಗ್ಬರ್ರಿ.
ಸಾರಿ ಶಂಕರ್, ಈಗ ನಿನ್ನ ನಮ್ ಗೆಳೆಯರಿಗೆ ಇಂಟ್ರೊಡ್ಯೂಸ್ ಮಾಡ್ತೇನೆ ಅಂತ ಮಾತು ಕೊಟ್ಟಿನಿ. ಪ್ಲೀಸ್, ನಾವು ಎಲ್ಲ ಕರ್ನಾಟಕದವ್ರದೀವಿ, ಅದಕ್ಕ ನೀ ಮಿಸ್ ಮಾಡ್ದಂಗ ಬರಾಕ ಬೇಕು.
ಅಲ್ಲ, ಅದು ನಾನು
ಇಲ್ಲ ಶಂಕರ್, ಇವತ್ತು ಯಾವ ರೀಸನು ನಡೆಯಂಗಿಲ್ಲ. ಪ್ಲೀಸ್ ನೀ ರೆಡಿ ಇರ, ನಿನ್ನ ಮನೆಯಿಂದನೇ ಪಿಕಪ್ ಮಾಡ್ತೀವಿ.
ಹ್ಮ್, ಸರಿ.
Okay, bye.
ಬಾಯ್. ಪಾಪ ಅಷ್ಟು ಪ್ರೀತಿಯಿಂದ ಕರೆಯಾಕತ್ತಾರ, ಪದೇ ಪದೇ ಬರ್ಲೆ ಅನ್ನಕ್ಕೂ ಆಗುದಿಲ್ಲ, ಅಷ್ಟೆಲ್ಲಾ ಪ್ರೀತಿ ತೋರಿಸ್ತಾರ ಪಾಪ. ಸರಿ, ಇವತ್ತು ಅವ್ರ ಜೊತೆ ಹೋಗಿ ಬಂದ್ರಾತು. ಅವ್ರು ಬರೋದ್ರೊಳಗ ಸ್ನಾನ ಮಾಡ್ಕೊಂಡು ರೆಡಿ ಆಕೇನಿ. ಸುರೇಶಣ್ಣ, ಒಬ್ರು ಹಿಂದಿರುನು ಒಬ್ರ ಮುಂದಿರುನು, ಅಂದ್ರ ಯಾರು ಮಿಸ್ ಆಗೋದಿಲ್ಲ.
ಸಂತು, ನನ್ನ ಹೆಂಡತಿ ಸೋಬಿ ಮಿಸ್ ಆದ್ರಂತ್ರು ಭಾರಿ ಖುಷಿ.
ಯಾಕಪ್ಪ ಸುರೇಶಣ್ಣ, ಏನೈತಿ ಪ್ಲಾನ್?
ಮಿಸ್ ಆದ್ರ ಆಗ್ಲಿ, ಎಲ್ಲೇ ಹೊಳ್ಳಿ ಸಿಗ್ತಾಳ ಅನ್ನೋದ ಹೊಟ್ಟೆಬ್ಯಾನಿ.
ಏನ್ ಮಿಸ್ ಆಗೈತಿ?
ಏನಿಲ್ಲ, ಅದು ನಿನ್ನೆ ನೀವು ಬಂದಿದ್ದಿಲ್ಲಲ್ಲ, ಅದಕ್ಕ ಸಂತು ಬಾಳ ಮಿಸ್ ಮಾಡ್ಕೊಂಡ್ವಿ ಅನ್ನಕತ್ತಿದ್ದ.
ಹೌದಾ, ನಮ್ಮನ್ನ ಬಹಳ ಮಿಸ್ ಮಾಡ್ಕೊಂಡ್ರೆ?
ಮಲ್ಲಿಕಾ, ವೈನಿ ಮೇಲೆ ಲಕ್ಷ್ಯ ಇಡ.
ನೀವೇನು ಕಾಳಜಿ ಮಾಡ್ಬೇಡ್ರಿ, ನಾ ಎಲ್ಲ ಕರೆಕ್ಟ್ ಕರ್ಕೊಂಡ್ ಬರ್ತೇನೆ.
ನಡ್ರಿ ಹಂಗಾರ.
ಎಂತ ಚಂದ ಚೂಡಿದಾರ್ ಹಾಕೊಂತಿದ್ದೆ, ಮಲ್ಲಿಕಾ ಕೇಳೋದೇ ಇಲ್ಲ. ನನಗರ ಇಂತ ಅರ್ಬಿ ಹಾಕೊಂಡ ರೂಢಿ ಇಲ್ಲ, ಒಂಥರ ಆಗಾಕುಂತತಿ. ಪ್ರೇಮಕ್ಕ, ಬಾ.
ಸಂತು, ನಿನ್ನೆ ಆ ಕಡೆ ಹೋಗಿ ಸುತ್ತಾಕಿ ಒಂದ್ ರೌಂಡ್ ಬಂದ್ವಿಲ್ಲ, ಹಂಗ ಹೋಗುನ್ ಇವತ್ತು.
ಹೌದಣ್ಣ, ಹಂಗಾದ್ರ ಬರೋಬ್ಬರಿ ಎಲ್ಲಾನು ನೋಡ್ತಾರ.
ಅಂದಂಗ ಶೋಭಾಕ್ಕ, ಅದೇನ್ ಸಾಲಿ ಕಲ್ತಿಯೋ ಏನೋ, ನಿಂದು ಡ್ರೆಸ್ಸಿಗೂ ನಿನ್ ಹೇರ್ ಸ್ಟೈಲಿಗೂ ಒಂಚೂರು ಮ್ಯಾಚ್ ಇಲ್ಲ. ಯಾಕ ಯಾಕ ಮ್ಯಾಚ್ ಇಲ್ಲ? ನಂತರ ಹೈ ಪೋಣಿ ಹಾಕೊಂಡಿದ್ರ ಭಾರಿ ಸೂಪರ್ ಕಾಣಿಸ್ತಿತ್ತು ನೋಡು. ಮಲ್ಲಿಕಾ, ನನಗ ನನ್ನ ಓನ್ ಸ್ಟೈಲ್ ಇಷ್ಟ, ಬೇರೆಯವ್ರು ನೋಡಿ ಫ್ಯಾಷನ್ ಮಾಡೋದಿಲ್ಲ, ಗೊತ್ತಾತಾ? ಮಾತಿಗೊಮ್ಮೆ ಪ್ರೇಮಕ್ಕಗ ಹಳ್ಳಿ ಗುಗ್ಗು ಹಳ್ಳಿ ಗುಗ್ಗು ಅಂತ ತಾನ ಗುಗ್ಗು ಅದಾಳ. ಮಲ್ಲಿಕಾ, ನಿನ್ಕಿಂತ ದೊಡ್ಡ ಕಿಕ್ಕಿ ಶೋಭಾ, ಆಕಿ ಜೊತೆ ಹಂಗ ಮಾತಾಡೋದು ಸರಿ ಅನ್ಸಂಗಿಲ್ಲ ನೋಡು. ಆತ್ ತಗೋಕವ, ಇನ್ನೊಮ್ಮೆ ಹಿಂಗೇನು ಮಾತಾಡಂಗಿಲ್ಲ ಆತಾ? ಬಾ ಹೋಗುನು.
ವಾ,
ವಾವ್, ಈ ಹುಡುಗಿ ಏನ್ ಸ್ಮಾರ್ಟ್ ಅದ ನೋಡ. ಹೌದು, ಭಾರಿ ಇನ್ನೋಸೆಂಟ್ ತರನ ಕಾಣಿಸ್ತಾಳ. But height, colour, hair, wow, super. Shankar.
ಹಾ.
ಆ ಹುಡುಗಿ ನೋಡಲಿ, ಎಷ್ಟು ಸ್ಮಾರ್ಟ್ ಅದಾಳ.
ದೋಸ್ತ, ಪ್ಲೀಸ್, ನನಗೆ ಯಾಕೋ ಮನಸ್ಸು ಸರಿ ಇಲ್ಲ. ನಾ ಯಾವ ಹುಡುಗಿನೂ ನೋಡಕ್ ಬರ್ಲೆ.
ಅರೇ ಶಂಕರ್, ಆಗಿದ್ದೆಲ್ಲ ಆಗ ಹೋಗೈತಿ. ಇವಾಗ ಹಳೇದನ್ನೆಲ್ಲ ಮರ್ತು ಹೊಸದನ್ನ ವಿಚಾರ ಮಾಡು. ಬರ್ರಿಪಾ, ಬಡ ಬಡ ಹೋಗುನು. ಬರೀ ಇಲ್ಲೇ ಮಾತಾಡ್ತೀರನ?
ಮಾಡ್ರಿ.
ಛೇ, ಎಲ್ಲೇ ಮಿಸ್ ಆದ್ಲಕ್ಕಿ.
ದೋಸ್ತ, ನಾನು ಅಲ್ಲೆಲ್ಲರೂ ಕುತ್ಕೋತೀನಿ, ನೀವೆಲ್ಲ ಅಡ್ಡಾಡಿ ಬರ್ರಿ. ಏನ, ನನ್ಗೆ ಯಾಕೋ ಅಡ್ಡಾಡಕ ಮನಸ್ಸಿಲ್ಲ.
ಆತ್ ತಗೋರಿ ಶಂಕರ್, ನಿಮ್ಗೆ ಎಲ್ಲಿ ಅಡ್ಡಾಡಕ್ ಒಲ್ಲೆ ಅಂತೀರಲ್ಲ, ಅಲ್ಲಿ ಕುಂದ್ರಿ, ನಾವಿಬ್ರು ಹೋಗಿ ಬರ್ತೀವಿ, ಆಯ್ತಾ?
ಹ್ಞೂ ರೀ. ಸುರೇಶಣ್ಣ, ನಿನ್ನೆ ಅಮ್ಮನ್ನ ಕುಂದ್ರಸೋಗಿದ್ದು ಇಲ್ಲೇ ನಾನು.
ಹೌದ್ ಸಂತು.
ರೀ, ನಂಗೆ ಐಸ್ ಕ್ರೀಮ್ ಬೇಕು.
ಹಾ, ತಗೊಂಡ್ಬರ್ತೇನೆ.
ಮಲ್ಲಿಕಾ, ಇವತ್ತು ಯಾಕೋ ಬಿಸಿಲು ಭಾಳ ಐತಿ, ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೋರಿ. ಏನ, ಐಸ್ ಕ್ರೀಮ್ ತಗೊಂಡ್ ಬರ್ತೀವಿ, ತಿಂದ ಆಮೇಲೆ ಮತ್ತೆ ಹೋಗುಣಂತ ಮುಂದೆ.
ಹಾ ಸರಿ, ಇಲ್ಲೇ ಕುತ್ಕೋತೇವಿ, ಬರ್ರಿ. ಪ್ರೇಮಕ್ಕ, ಶೋಭಕ್ಕ, ಆ ಮ್ಯಾಲ ಹತ್ತಿ ನೋಡೋಣ ಬರ್ರಿ. ಅಲ್ಲಿ ಕೆಳಗ ತೆಗ್ಗೈತಿ, ಅದ್ರೊಳಗ ಏನೈತೆ ಅನ್ನೋದು. ಹಾ, ಇದ್ರೊಳಗ ಏನೈತೋ ಏನೋ, ಕಬ್ಬಣದ ಸಳಿ ಹಾಕ್ಯಾರ ನೋಡ. ಇವೆಲ್ಲ ಗುಪ್ತ ಮಾರ್ಗ ಇದ್ವ ಏನ ಹಿಂದ ಶತ್ರುಗಳ ದಾಳಿ ಮಾಡಿದ್ರ ಇದ್ರಾಗಿಂದ ಮತ್ತ ಬೇರೆ ಸುರಕ್ಷಿತ ಜಗಕ್ಕ ಹೋಗ್ತಿದ್ರನ ಅವ್ರ. ಹೌದು, ರಹಸ್ಯ ಮಾರ್ಗ ಅಂತವ. ಅವಾಗಿಂದ ಎಲ್ಲ ರಾಜಾಗುಳ್ದು ತಲಿ ಎಷ್ಟು ಹುಷಾರಿತ್ ನೋಡು. ರಾಜ ಅನ್ನಕ ಹೆಸರು ಮಾತ್ರ, ಆ ರಾಜ ಅನ್ನೋ ಪಟ್ಟದಿಂದ ಎಷ್ಟು ತ್ಯಾಗ ಮಾಡ್ಬೇಕ, ಎಷ್ಟೊಂದು ಹೊಂದಾಣಿಕೆ ಮಾಡ್ಕೋಬೇಕ. ಖರೇನ, ರಾಜ ಅನ್ನೋದು ಸುಲಭ, ಆದ್ರೆ ಅವರು ಸಂಘರ್ಷ ಜೀವನದಾಗ ಬಹಳ ಇರ್ತಿತ್ತು. ಪಾಪ, ತಮ್ಮ ಪ್ರಾಣ ರಕ್ಷಣೆಗೆ ತಾವ ಒಂದು ಉಪಾಯ ಹುಡುಕೋಬೇಕಾಕಿತ್ತವ್ರು. ನಾವು ಇರ್ಬೇಕಾಗಿತ್ತಲ್ಲ ಅವಾಗ. ಯಾರಿಗೊತ್ತ ಶೋಭಕ್ಕ, ಒಬ್ಬರಿಗೆ 7 ಜನ್ಮ ಇರ್ತದಂತ. ನಾವು ಯಾವ್ದಾರ ರಾಜನ ಹೊಟ್ಯಾಗ ಹುಟ್ಟಿ ಸತ್ತ ಮತ್ತೀಗ ಹುಟ್ಟಿರಬಹುದು, ಇದ್ರೂ ಇರಬಹುದು. ಐ, ಅಲ್ಲಿ ನೋಡ್ರಿ, ಏನೋ ಜೈಲ್ ಇದ್ದಂಗೈತಿ. ಹೌದು. ಬಾ ಪ್ರೇಮಕ್ಕ, ಮಲ್ಲಿಕಾ, ನಾವಲ್ಲೇ ಐಸ್ ಕ್ರೀಮ್ ತರಕ್ ಹೋಗ್ಯಾರಿಲ್ಲ, ಇಲ್ಲೇ ಕೂಡ್ತೇವಂತ ಹೇಳೇವಿ. ಮತ್ತ ಬಂದು ಸುಮ್ನೆ ಹುಡ್ಕ್ಯಾಡ್ತಾರ, ನೀವು ನೋಡ್ತೀರ್ರಿ, ಅವ್ರು ಬಂದ್ರಂದ್ರೆ ಹೇಳಿ ಕರ್ಕೊಂಡ್ ಬರ್ತೇನೆ. ಅಯ್ಯೋ ಹೌದಲ್ಲ, ನನ್ಗ ನೆನಪ ಇರ್ಲಿಲ್ಲ. ಆಯ್ತು ತಗೋ, ಅಲ್ಲೇ ನೋಡ್ತಿರ್ತೇವೆ ಏನೈತೆ ಅಂತ ಹೇಳಿ, ನೀ ಬಾ. ಆಯ್ತು. ರಾಜ ರಾಣಿ ಅನ್ನಕ ಹೆಸರು ಮಾತ್ರ, ಅವ್ರ ಹೋರಾಟ ಯಾರ ತರ್ಕಕ್ಕೂ ನಿಲುಕಲಾರ್ದಂತದ್ದು.
ದೋಸ್ತ, ಆಗಲೇ ನೋಡಿದ್ವಿಲ್ಲೋ, ಬ್ಯೂಟಿಫುಲ್ ಫಿಗರ್ ಮಗ. ಆಕಿ ಮದ್ವೆ ಆಗಿಲ್ಲ ಅನಸ್ತತಿ. ನಮಗರ ಕನ್ಯೆ ಸಿಗೋಲು. ಬಡ ಬಡ ಮಾತಾಡ್ಸಿ ಕ್ಯಾಚ್ ಹಾಕೊಳ್ಳೋ ನಡಿ. ಬಾ ದೋಸ್ತ, ಹಂಗ ಮಾತಾಡ್ಸನು. ದೋಸ್ತ, ನನ್ಗೆ ಯಾಕೋ ಕಾಲ ನಡ್ಗಾಕತ್ತಾವ, ಒಂಚೂರ ನಿಮ್ ಮುಂದೆ ನಡಿ. Hello ma'am, how are you?
ಹೇಳಿ, ನೀವ್ಯಾರು?
Oh my God, ನೀವು ಕರ್ನಾಟಕದವ್ರಾ?
ಹೌದು.
ಸೋ ನೈಸ್ ಮ್ಯಾಮ್, ನಾವು ಕೂಡ ಕರ್ನಾಟಕದವ್ರೆ.
ಸರಿ.
ನೀವು ಇಲ್ಲಿ ಹೊಸಬ್ರಾ?
ಹೌದು, ನಮ್ ಸಿಸ್ಟರ್ ಮನೆಗೆ ಬಂದಿದ್ದೀನಿ.
ಓ ಹೌದಾ ಮೇಡಮ್, ಅಲ್ಲಿ ಏನೋ ಇದೆ, ಬನ್ನಿ ನೋಡ್ ಬರೋಣ.
ಇಲ್ಲ, ನಾನ್ ಬರಲ್ಲ, ನೀವು ಹೋಗಿ ನೋಡಿ.
ಜಾಸ್ತಿ ಫೋರ್ಸ್ ಮಾಡ್ಬೇಡ ಓ ದೋಸ್ತ, ಆಮೇಲೆ ಪೊರ್ಕಿ ಅಂತ ಕರೆದು ಬಿಡ್ತಾಳೆ. ಹೌದು ದೋಸ್ತ, ಹುಡುಗಿರಂದ್ರೆ ಡೇಂಜರಪ್ಪೋ, ಹುಷಾರಾಗಿರಪ್ಪೋ. ಮೇಡಮ್, ಒಂದ್ ನಿಮಿಷ, ಅಲ್ಲಿ ಏನಿದೆ ನೋಡ್ಕೊಂಡ್ ಬರ್ತೀವಿ.
ಹೋಗಿ ನೋಡ್ಕೊಂಡ್ ಬನ್ನಿ.
ಎಲ್ಲಿ ಹೋದ್ರಪ್ಪ ಇವ್ರಿಬ್ರು? ಈ ಕಾಟಿ ನೋಡಕಂದ್ರ ನಾ ಬರ್ತಿದ್ದೇ ಇಲ್ಲ. ಸುಮ್ನೆ ನನ್ನೂ ಕರ್ಕೊಂಡ್ ಬಂದಾರ. ಅಷ್ಟು ಪ್ರೀತಿಯಿಂದ ಕರೀತಾರ, ಒಲ್ಲೆ ನಾಕು ಬರಂಗಿಲ್ಲ. ಏನ್ ಮಾಡುದು? ಹಂಗಂತ್ರು ಬೇಜಾರಾತ, ಇಲ್ಲೇ ಕುತ್ಕೋತೀನಿ. ಅವ್ರೆಲ್ಲ ಅಡ್ಡಾಡಿ ಬರ್ಲಿ.
ಮಲ್ಲಿಕಾ, ಶೋಭಾ ಎಲ್ಲಿ ಹೋದ್ರ? ಹೆಂಗೂ ನಾನು ಇಲ್ಲೇ ಕುತ್ಕೋತೇನಂತ ಹೇಳೇನಿ, ಇಲ್ಲೇ ಬರ್ತಾರ ಬಿಡು.
ಈ ಹುಡುಗಿನ ಎಲ್ಲೋ ನೋಡಿದ್ದೀನಲ್ಲ, ಯಾಕೋ ಇವಳನ್ನ ನೋಡಿದ್ರೆ ತುಂಬಾ ಹತ್ರದಿಂದ ನೋಡಿದೀನಿ ಅನಿಸ್ತಾ ಇದೆ. ಎಲ್ಲಿ ನೋಡಿದೀನಿ ಅಂತ ನೆನಪಾಗ್ತಾ ಇಲ್ಲ. ಸದ್ಯ ಇವತ್ ಮಾತ್ರ ಸೋನಿಯಾ ನನಗೆ ಇಲ್ಲಿಗೆ ಬಂದು ಕಾಟ ಕೊಡದೆ ಇದ್ರೆ ಅಷ್ಟೇ ಸಾಕು ಭಗವಂತ. ವೈನಿ, ಮಲ್ಲಿಕಾ, ಶೋಭಾ ವೈನಿ ಎಲ್ಲದಾರ?
ಬಂದ್ರಿ ಸುರೇಶ್ ಅಣ್ಣ, ಸಂತು ಅಣ್ಣ? ಅಲ್ಲೇ ಜೈಲ್ ತರ ಏನೈತಲ್ರಿ, ಅಲ್ಲಿ ನೋಡಕ್ ಹೋಗ್ಯಾರ್ರಿ ಶೋಭಾ ಮತ್ತ ಮಲ್ಲಿಕಾ.
ಹೌದನ್ರಿ ವೈನಿ, ಅದ ಐಸ್ ಕ್ರೀಮ್ ತರಾಕಂತ ಹೋದಿವ್ರಿ, ಎಲ್ಲಾ ಐಸ್ ಕ್ರೀಮ್ ಖಾಲಿ ಆಗ್ಯಾವ, ಇಲ್ಲ ಅಂದವ, ಅದಕ್ಕ ಹಂಗ ವಾಪಸ್ ಹೊಳ್ಳಿ ಬಂದ್ವಿ.
ಹೌದನ್ರಿ ಅಣ್ಣ, ಸರಿ ಆಯ್ತು ಬಿಡ್ರಿ.
ನೋಡಿದ್ರ ನಮ್ ಸುರೇಶ್ ಅಂದ ಸಂತೂಂದ ಬಂದಂಗ ಬರಾತತಿ. ಹೌದು, ನಮ್ ಸುರೇಶ್ ಸಂತೂನ. ಇಕ್ಕಿ ಪ್ರೇಮ. ಬರ್ತೇನ್ ತಡ್ರಿ ವೈನಿ.
ಹ್ಞೂನ್ರಿ ಅಣ್ಣ. ಪಾಪ ಅವ್ರ ಗಂಡ ಹೆಂಡತಿ ಆರಾಮಾಗಿ ಚೆನ್ನಾಗಿರೋರು. ಪಾಪ ನನ್ನ ಬಿಟ್ಟು ಬರಕಾಗ್ಲಾರ್ದ ನನ್ನ ಕರ್ಕೊಂಡ್ ಬಂದಾರ.
ಪ್ರೇಮ ಇಷ್ಟೊಂದು ಚೇಂಜ್ ಆಗ್ಯಾಳ. ಸದ್ಯ ಆಕಿ ನಾನು ನೋಡಿಲ್ಲ, ನಾ ಆಕಿ ನೋಡಿನಿ.
ಎಲ್ಲ ನನ್ನ ಕರ್ಮ ಪಡ್ಕೊಂಡ್ ಬಂದಿದ್ದೆ. ಯಾರೊಬ್ಬರಿಗೂ ಒಳ್ಳೇದ್ ಮಾಡಕ್ ಆಗವಲ್ದ ನನ್ನ ಕೈಯಿಂದ. ಎಷ್ಟು ಮಂದಿಗೆ ಭಾರ ಆಗೇನಿ.
ಪ್ರೇಮಾನು ನನ್ನಂಗ ಒಂಟಿಯಾಗಿ ಎಷ್ಟು ಕಣ್ಣೀರ್ ಹಾಕಕತ್ತಾಳ. ಒಂದ್ ವೇಳೆ ಅವ್ರು ನಾ ಇಲ್ಲಿ ಇರೋದು ಗೊತ್ತಾಗೆ ನನ್ನ ಭೇಟಿ ಆಗಕ್ ಬಂದಾರೋ ಏನೋ. ಇಲ್ಲ, ಹಂಗಿದ್ರ ನನ್ನ ಹುಡ್ಕ್ಯಾಡ್ತಿದ್ರು ಅವ್ರು. ನನಗನಸ್ತತಿ ಸುರೇಶಗ ಅಥವಾ ಸಂತುಗ ಟ್ರಾನ್ಸ್ಫರ್ ಆಗಿರ್ಬೇಕಿಲ್ಲಿ, ಅದಕ್ಕೆ ಏನಾರ ಬಂದಿರ್ಬೇಕ.
ಭಗವಂತ, ನಾನು ಯಾರಿಗೆ ಭಾರ ಆಗಿರ್ಬಾರ್ದು. ನನ್ನ ಕಾಲ್ ಮೇಲೆ ನಾನು ನಿಂತ ನನ್ನ ಕೈಯಿಂದ ನಾಲ್ಕು ಜನರಿಗೆ ಸಹಾಯ ಮಾಡಂಗಾಗ್ಬೇಕ. ಹಂಗ ಆಶೀರ್ವಾದ ಮಾಡಪ್ಪ ಪರಮಾತ್ಮ. ಯಪ್ಪ ದೇವ್ರ, ಈ ಕಡೆ ಆಸೆನ ನಂದ ನೆರವೇರಿಸ.
ಪ್ರೇಮ, ನಿನ್ನ ಕಣ್ಣೀರಿಗೆ ನಾ ಕಾರಣ ಅಂತ ನನಗೆ ಗುರ್ತೈತಿ. ಹೌದು, ಸಾಧ್ಯ ಆದ್ರೆ ನನ್ನ ಕ್ಷಮಿಸ್ಬಿಡು. ನಾ ಮಾಡಿದ ಒಂದು ತಪ್ಪಿಂದ ಮನ್ಯಾನವರು, ನೀನು ಎಲ್ಲರೂ ಕೊರಗಂಗಾತ. ಜೊತೆಗೆ ನನಗೂ ನೆಮ್ಮದಿ ಇಲ್ಲ, ನಿಮಗೂ ನೆಮ್ಮದಿ ಇಲ್ಲ. ನಾ ಒಂದು ದಡ, ನೀ ಒಂದ್ ದಡ ಅನ್ನಂಗಾಗೈತಿ ಜೀವನ. ಬಹಳ ತಪ್ಪು ಮಾಡಿಬಿಟ್ಟೆನ, ತಪ್ಪು ಮಾಡಿದೆ.
ಅತ್ತಿ ಮಾವ ತಂದೆ ತಾಯಿಗಿಂತ ಹೆಚ್ಚದಾರ. ಒಂದ್ ವೇಳೆ ಅವರು ನನ್ನ ಕಡೆಗಣಿಸಿದ್ರೆ ನನ್ನ ಜೀವನ ಇವತ್ತ ನರಕಕ್ಕಿಂತನೂ ಕಡೆ ಇರ್ತಿತ್ತ. ಅದ್ಕ ದೇವ್ರ, ನಮ್ಮ ಅತ್ತಿ ಮಾವನ ಹೆಸರು ತಂದ ನಾನು ಕೂಡ ಈ ಸಮಾಜಕ್ಕೆ ಒಂದು ಮಾದರಿ ಹೆಣ್ಣಾಗಿ ಬದುಕ್ಬೇಕ. ಹಂಗ ಆಶೀರ್ವಾದ ಮಾಡ.
ಪ್ರೇಮ, ಪ್ರೇಮ, ನಿನ್ನಂತ ಮುಗ್ಧ ಹುಡುಗಿನ ಅರ್ಥ ಮಾಡ್ಕೊಳ್ಳಾರ್ದ ಪ್ರತಿ ಹೆಜ್ಜೆಗೂ ನೀನು ಅವಮಾನ ಸ್ಥಾನ ಬಂದೆ. ಎಷ್ಟು ಅವಮಾನ ಮಾಡಿದ್ರು ಸಹಿಸ್ಕೊಂಡು ಒಂದೂ ನನಗೆ ತಿರುಗಿ ಮಾತಾಡ್ತಿರ್ಲಿಲ್ಲ. ಅಂತ ಹೆಂಡತಿ ಬಿಟ್ಟು ರಾಕ್ಷಸಿ ಬೆನ್ನ ಹತ್ತಿ ಬಂದು ಪೂರ್ತಿ ಎಲ್ಲ ಕಳ್ಕೊಂಡೆ ಕಳ್ಕೊಂಡೆ. ಆದ್ರ ಇವತ್ತ ನೀನ ನನ್ನ ಕಣ್ಣೆದುರಿಗೆ ಬಂದಿ. ಇವತ್ತು ನಾ ನಿನ್ನ ಕಳ್ಕೊಳ್ಳೋದಿಲ್ಲ, ಕಳ್ಕೊಳ್ಳೋದಿಲ್ಲ.
ನಮಸ್ಕಾರ ಸ್ನೇಹಿತರೆ. ಕೆಲವೊಬ್ರು ನಮ್ಮ ಆತ್ಮೀಯ ಸ್ನೇಹಿತರೆ, ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತದಂತ ಕಮೆಂಟ್ ಮಾಡಿದ್ರಿ. ಆದ್ರ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ 200 ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ, ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi channel ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ 500 ಆದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ, ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ.